SP ಸುದ್ದಿವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ಕೋಲಾರ ಜಿಲ್ಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಳೆಯ ಅಭಾವ ಎದ್ದು ಕಾಣುತ್ತಿದೆ. ಇಲ್ಲಿ ಯಾವುದೇ ರೀತಿಯಾದಂತಹ ನದಿಗಳ ಮೂಲ ಇಲ್ಲ. ಕೆರೆಗಳು ಬಿಟ್ಟರೆ ಜಿಲ್ಲೆಯಲ್ಲಿ ನೀರಿನ ಮೂಲಗಳು ತೀರಾ ಕಡಿಮೆ. ಆದರೂ ರೈತರು ಧೃತಿಗೆಡದೆ ತಮ್ಮ ಕೈಲಾದಷ್ಟು ವ್ಯವಸಾಯೋತ್ಪನ್ನಗಳನ್ನು ಬೆಳೆದು ಮಾರುಕಟ್ಟೆಗೆ ಕಳುಹಿಸುತ್ತಾರೆ. ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ತೀವ್ರ ನೀರಿನ ಅಭಾವ ಇರುವ ಈ ಹಿನ್ನೆಲೆಯಲ್ಲಿ ಶ್ರೀ ರವಿಶಂಕರ್ ಗುರೂಜಿಯವರ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯ ಮಾರ್ಗದರ್ಶನದಲ್ಲಿ ಟಾಟಾ ಕಮ್ಯುನಿಕೇಷನ್ ಲಿಮಿಟೆಡ್ ಅವರು ತಮ್ಮ ಸಿಎಸ್ಆರ್ ನಿಧಿಯಿಂದ ಮುಡಿಯನೂರು ಗ್ರಾಮ ಪಂಚಾಯಿತಿಗೆ ಸೇರಿದ ಎಲ್ಲ ಹಳ್ಳಿಗಳ ರೈತರಿಗೆ ನೀರಿನ ಅಭಾವವನ್ನು ನೀಗಿಸಲು ಐಎಎಚ್ವಿ ಸಹಯೋಗದೊಂದಿಗೆ ಕೋಲಾರ ಜಿಲ್ಲೆಯ ಮಿನಿ ಜಲನಯನ ಅಭಿವೃದ್ಧಿ ಮೂಲಕ ನದಿ ಪುನಶ್ಚೇತನ ಕಾಮಗಾರಿಗಳ ಕಾರ್ಯಗಳು ಈಗಾಗಲೇ ಪ್ರಗತಿಯಲ್ಲಿವೆ. ರಭಸವಾಗಿ ಹರಿಯುವ ಮಳೆ ನೀರು ಮತ್ತು ಕಾಲುವೆ ನೀರು ನಿರ್ವಹಣೆ ಕುರಿತು ಈ ಭಾಗದಲ್ಲಿ ಬೋರ್ವೆಲ್ ರೀಚಾರ್ಜ್ ಮತ್ತು ನೀರಿನ ಸಂಗ್ರಹಣೆ ಕಾರ್ಯಕ್ರಮಗಳ ಕಾಮಗಾರಿಯನ್ನು ಪ್ರಾರಂಭಿಸಲಾಗಿದೆ ಎಂದು ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯ ಪ್ರತಿನಿಧಿ ಡಾಕ್ಟರ್ ಲಿಂಗರಾಜು ಹೇಳಿದರು. ಈ ಕಾರ್ಯಕ್ರಮವನ್ನು ಮುಡಿಯನೂರು ಗ್ರಾಮ ದೇವತೆಯಾದ ಚೌಡೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಟಾಟಾ ಸಂಸ್ಥೆಯ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಪಲ್ಲವಿ, ಹರೀಶ್, ಸಂಜೀವಿನಿ ಮತ್ತು ಐಎಎಚ್ವಿ director Pooja, doctor Lingaraju, Art of Living Srinivas Reddy, Art of Living coordinator Krishna Singh, IAHV coordinator Ramakant, Art of Living doctor KR Suryanarayan ಮತ್ತಿತರರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಡೆಸಿಕೊಟ್ಟಂತಹ ಮುಡಿಯನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಾಗಮಣಿ, ಸದಸ್ಯರಾದ ಒಮ್ಮಸಂದ್ರ ವೆಂಕಟರಾಮೇಗೌಡ, ಜ್ಯೋತಮ್ಮ, ಚಿನ್ನಯ್ಯ, ವಸಂತಗೌಡ, ಗಣೇಶ್, ನಾಗರಾಜ್ ಸೇರಿದಂತೆ ಹಲವು ಪ್ರಮುಖ ಹಿರಿಯರು ಮತ್ತು ಮುಖಂಡರು ಹಾಜರಿದ್ದರು.
ಮುಡಿಯನೂರು ಗ್ರಾಮ ಪಂಚಾಯತಿ ಸದಸ್ಯರು, ಇದೇ ಗ್ರಾಮದ ಸದಸ್ಯರಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಇವತ್ತಿನ ದಿನ ಈ ಒಂದು ಟಾಟಾ ಕಮ್ಯುನಿಕೇಷನ್ ಮತ್ತು ಆರ್ಟ್ ಆಫ್ ಲಿವಿಂಗ್ ಆ ಮಧ್ಯಸ್ಥಿಕೆಯಲ್ಲಿ ಒಂದು ಪ್ರಾಜೆಕ್ಟನ್ನು ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಅದು ಏನಂದರೆ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬರ್ನಾಡ್ ಅಂತ ಟೋಟಲ್ ಇಂಡಿಯಾಗೆ ಗೊತ್ತು. ಆದರೂ ಕೂಡ ಈ ಜಿಲ್ಲೆಯನ್ನು ಆಯ್ಕೆ ಮಾಡಿ ನಮ್ಮ ಗುರುಗಳು ಟಾಟಾ ಅವರ ಹತ್ರ ಸಂಯುಕ್ತದಲ್ಲಿ ಮಾತನಾಡಿ, ಈ ಬರ್ನಾಡಲ್ಲಿ ಒಂದು ಜೀವ ಉಳಿಬೇಕಾದ್ರೆ ನೀರು ಬೇಕು ಅಂತ ಸರ್ವೆ ಮಾಡಿಸಿ ಈ ಒಂದು ಇದಕ್ಕೆ ಒಂದು ಒಳ್ಳೆಯ ಒಂದು ಸ್ಕೀಮನ್ನು ತಂದಿರ್ತಾರೆ. ಆ ಸ್ಕೀಮನ್ನು ನಾವು ಪಂಚಾಯತಿ ಮೆಂಬರ್ ಆಗಿರುವಾಗ ಮಾಡ್ತಾ ಇರೋದು ನಮಗೂ ಒಂದು ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಪಂಚಾಯತಿಯಲ್ಲಿ ಬಂದು PDO sir ಹತ್ರ ಬಂದು ಕೇಳಿದ್ರು, ನಾವೆಲ್ಲ ಇದ್ವಿ. ಈ ಥರ ಗುರುಗಳಿಂದ ನಾವು ಇಂಜೆಕ್ಷನ್ ಬೋರ್ವೆಲ್ ಮತ್ತು ಈ ಬೋಟ್ ಕಟ್ಟಬೇಕು, ಅದರಿಂದ ಉಪಯೋಗ ಏನು ಅಂತ ಒಂದು ಹಾಫ್ ಅನ್ ಅವರ್ ನಮಗೆ ಮಾಹಿತಿ ನೀಡಿದ್ರು. ತಕ್ಷಣ ನಾವು ಅವಾಗೇನೆ ಅನುಮೋದನೆ ಮಾಡಿ ನಮ್ಮ ಪಂಚಾಯತಿಯಲ್ಲಿ ಮಾಡಿ ಅಂತ ನಾವು ಇದು ಮಾಡಿದ್ವಿ. ಟಾಟಾ ಕಂಪ್ನಿ ಅಂದ್ರೆ ಈ ನಮ್ಮ ಭಾರತ ದೇಶ ಮುನ್ನುಗ್ಗುತ್ತಾ ಇದೆ ಅಂದ್ರೆ ಅದಕ್ಕೆ ಮೈನ್ ಕಾರಣನೇ ನಮ್ಮ ಟಾಟಾ ಕಂಪ್ನಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಮೊನ್ನೆ ಕೊರೋನಾ ಟೈಮಲ್ಲಿ ನಮ್ಮ ಟಾಟಾ ಮುಖ್ಯಸ್ಥರು ಒಂದು ಮಾತನ್ನು ಹೇಳಿದ್ದಾರೆ, ನನ್ನ ಸಂಪೂರ್ಣವಾದ ಆಸ್ತಿಯನ್ನಾದ್ರೂ ಮಾರ್ಬಿಟ್ಟು ಒಂದು 6 ತಿಂಗಳಿಲ್ಲ ಒಂದು ವರ್ಷ ಕಳೆದ್ರೆ ಅದ್ರ ಸದುಪಯೋಗ ನಮ್ಗೆ ಅವೆಲ್ಲ. ನಾವು ನದಿ ಇಲ್ಲ ನಮ್ಗೆ, ಒಂದು ಸರೋವರ ಒಂದು ನದಿನೂ ಯಾವುದು ಇಲ್ಲ. ಕಾವೇರಿ ನದಿ ಇದೆ, ತಮಿಳುನಾಡು ಹೊರಟೋಗುತ್ತೆ. ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಒಂದೇ ಒಂದು ನದಿ ಕೂಡ ಇಲ್ಲ. ಸರ್ ಎಂ ವಿಶ್ವೇಶ್ವರಯ್ಯನವರು ಕಾವೇರಿ ಇದಕ್ಕೋಸ್ಕರ ಅವರು ಸಂಪೂರ್ಣ ಈ ನೀರಿನ ಒಂದು ಸಮಸ್ಯೆ ನಿವಾರಣೆ ಆಗುತ್ತಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿಯಾಗಿ ಈ ಟಾಟಾ ಕಮ್ಯುನಿಕೇಶನ್ ರೈತ ಯಾವ ತರ ಇದಾರೋ ಮತ್ತೊಮ್ಮೆ ನಾನು ಆ ಕಂಪ್ನಿ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ದೇಶ ಮುನ್ನಡಿಬೇಕಾದ್ರೆ ಟಾಟಾ ಕಂಪ್ನಿ ಅಷ್ಟೇ ಶ್ರಮ ಹಾಕಿ ಎಲ್ಲದರಲ್ಲೂ ಪ್ರತಿಯೊಂದು ಇದರಲ್ಲೂ ಕೂಡ ನಾವು ಇದ್ದೀವಿ ದೇಶಕ್ಕೋಸ್ಕರ ಅಂತ ಪದೇ ಪದೇ ನಮ್ಮ ರತನ್ ಟಾಟಾಜಿ ಅವರು ಹೇಳ್ತಾ ಇರ್ತಾರೆ. ಅವ್ರಿಗೂ ನಾವು ದೇಶ ಸುಮಾರು ಹಳ್ಳಿಗಾಡಿಂದ ಕೂಡಿರುವಂಥ ದೇಶ ಭಾರತ ದೇಶ. ನಮ್ಮ ದೇಶಕ್ಕೆ IIHO ಇಂದ ಮಾಡ್ತಾ ಇರುವಂಥ ಕೆಲಸಗಳು ಅಜೀವವಾಗಿರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಸಾರವ್ರನ್ನ ಮೊನ್ನೆ ಕೇಳಿದಾಗ ಈ ದೇವಸ್ಥಾನ ಕೂಡ ಒಂದು ಫೆನ್ಸಿಂಗ್ ಹಾಕ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೊಂದು ಹಾಕ್ಕೊಟ್ಬಿಟ್ರೆ ಇಲ್ಲಿ ಸುತ್ತಮುತ್ತಲು 7 ಗ್ರಾಮಗಳಿಗೂ ಈ ಗ್ರಾಮ ದೇವತೆ ಇಲ್ಲಿ ಜಾಸ್ತಿ ಅನುಕೂಲ ಆಗತ್ತೆ. ಅದನ್ನು ಆದಷ್ಟು ಬೇಗ ಮಾಡಿಕೊಡಿ ಸರ್ ಅಂತ ಈ ವೇದಿಕೆ ಮೂಲಕ ಹೇಳ್ತಾ, ನೀವು ಮಾಡಿರೋ ಕೆಲಸಗಳು ಶಾಶ್ವತವಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಸರ್. ಇಷ್ಟು.
मेरा नाम पल्लवी है, मैं टाटा कम्युनिकेशन से आई हूँ। मुझे आपकी भाषा समझ में नहीं आती, इसलिए I apologize, I am sorry for that. But ये देख के जैसे पूजा जी ने बताया कि हमें ये दिख रहा है कि आपको इस प्रोजेक्ट से कितना फ़ायदा होने वाला है। हम यही उम्मीद करते हैं कि आप इस प्रोजेक्ट का फ़ायदा उठाएं। जो हम काम कर रहे हैं IHV के साथ मिलके, आर्ट ऑफ लिविंग के साथ मिलके, उसका आप लोग फ़ायदा उठाएं। एक साल के लिए नहीं, अभी जितने और जितने साल आएंगे उतना आपको फ़ायदा हो, हम यही उम्मीद करते हैं। और जैसे सर बता रहे थे कि अभी आपकी जिम्मेदारी है ये कि आप इसको आगे लेके जाए प्रोजेक्ट को। हम हैं आपके साथ, बट आपकी जिम्मेदारी, हम उम्मीद करते हैं कि आप इस प्रोजेक्ट को और आगे लेके जाएंगे। धन्यवाद।
ಚೆನ್ನಾಗಿದ್ದೀವಿ ಮೇಡಮ್.
चलो, ओनली वन साइड ಚೆನ್ನಾಗಿದ್ರ. सो आप ट्रांसलेट कर लेना है ना? हिंदी, इंग्लिश?
Any language.
हाँ, हिंदी चलेगा ना?
Hindi, English.
तो आपसे मिलके बहुत अच्छा लग रहा है। बहुत खुशी हो रही है ये देख के कि इस कार्यक्रम का आपको पता है कि क्या होने वाला है, क्योंकि हम लोग टाटा communication, IHV, art of living हम ये आके चले जाएंगे ना करके, लेकिन ये आपके साथ चलने वाला है। इसका आप सालों साल फ़ायदा देखने वाले हैं। और पानी का तो सबको पता है कि पानी का कितना महत्व है हमारे जीवन में, राइट? कि खेती में ज़रूरत है, पीने के लिए ज़रूरत है, जानवरों के लिए ज़रूरत है, है ना? तो बहुत खुशी हो रही है देख के कि आपको समझ, आप बोल जिस तरह से आप बोल रहे हैं, मुझे शब्द नहीं समझ आया, मुझे भाव समझ आया कि मतलब फ़ायदा होने वाला आगे। तो हम उम्मीद करेंगे कि बहुत अच्छी बारिश हो और बहुत फ़ायदा हो और आपका जो जितने आप क्रॉप लेते हैं वो डबल हो, आमदनी डबल हो, घर घर में खुशहाली हो। सो और इस प्रोग्राम के लिए, इस कार्यक्रम के ಧನ್ಯವಾದಗಳು.
ಸಹಯೋಗದಲ್ಲಿ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ಇದನ್ನ ಕಾಪಾಡ್ಬೇಕು, ನೀವೆಲ್ಲ ಸಹಕಾರ ಕೊಡಬೇಕು. ಯಾಕಂದರೆ ಯಾರೋ ನಾಳೆ ದಿವಸ ಅಲ್ಲಿ ಕಲ್ಲು ಕಿತ್ಕೊಂಡು ಹೋಗ್ತಾರೆ, ಏನಕ್ಕೋ ಹಾಕ್ಕೋತಾರೆ, ಅವೆಲ್ಲ ನೀವು ಎಲ್ಲ ಹಳ್ಳಿನವರು, ರೈತರು, ಮೆಂಬರ್ಗಳು ಎಲ್ಲರೂ ಸಹಕರಿಸಿಗೆ ಅದನ್ನು ನಮ್ಮದು ನಮ್ಮ ಇದ್ರಲ್ಲಿ ಮಾಡಿದ್ದಾರೆ ಅಂತ ಎಲ್ಲ ಸಹಕಾರ ಕೊಡಬೇಕು. ಒಂದು ಇದೇ ಹೇಳ್ತೀನಿ ಉದಾಹರಣೆ, ಇದು ಕೈವಾರದಲ್ಲಿ ನಾವು ಶುರು ಮಾಡಿದ್ವಿ ಪಾಲಾರ್ ನದಿ ಪುನಶ್ಚೇತನ ಕಾರ್ಯಕ್ರಮ. ಅಲ್ಲಿ ನೀರಿರಲಿಲ್ಲ ಕೈವಾರದಲ್ಲಿ, ಗೊತ್ತಲ್ಲ ಕೈವಾರ ಯಾವ ಜಾಗ ನಿಮ್ಗೆಲ್ರಿಗೂ. 60 ಟ್ಯಾಂಕರು ದಿನಕ್ಕೆ 60 ಟ್ಯಾಂಕರ್ 70 ಟ್ಯಾಂಕರ್ ನೀರು ತಗೋತಾಯಿದ್ರು. ಆವಾಗ ನಾವು ಶುರು ಮಾಡಿ ಒಂದು ಸ್ವಲ್ಪ 4-5 ಮಳೆ ಬಿತ್ತು, ಸುತ್ತು ಬೋರ್ವೆಲ್ಗಳಿತ್ತು. ಆ ಕೆರೆ ಸುತ್ತು ನಾವೆಲ್ಲಿ ರೀಚಾರ್ಜ್ ವೆಲ್ಲು ಒಂದು ಕೆರೆಯಲ್ಲಿ ವಾಟರ್ ಪೂಲ್ ಅಂತ ಮಾಡಿದ್ವಿ. ಅಲ್ಲಿ ನೀರಿನ ಮಟ್ಟ ಮೇಲೆ ಬಂದು ಬೋರ್ವೆಲ್ಲೆಲ್ಲ ನೀರು ಬಂತು. ಕುಡಿಯೋ ನೀರಿಗೆ ಅವರು ಟ್ಯಾಂಕರ್ ಸ್ಟಾಪ್ ಮಾಡಿ ಬೋರ್ವೆಲ್ ನೀರು ಇದುವರೆಗೂ ಈಗ 6-7 ವರ್ಷ ಆಯಿತು ಯೂಸ್ ಮಾಡ್ತಾರೆ. ಆಮೇಲೆ ಬೆಟ್ಟದ ಮೇಲೆಲ್ಲ ಇದೆಲ್ಲ ಹಾಕಿದ್ವಿ ನಾವು, ಗಿಡಗಳು ಹಾಕಿದ್ವಿ. ಅಲ್ಲೊಂದು ಚಿಲುಮೆ ಇದೆ, ಇದ್ರ ಮೇಯ್ನು ನಮಗೆ ಡಾಕ್ಟರ್ ಲಿಂಗರಾಜ್ ಸರ್ ಅವರು ಇದನ್ನು ಫೈಂಡ್ ಔಟ್ ಮಾಡಿ ಅಲ್ಲಿ ನಾವು ಗುರುಗಳು ಬಂದಿದ್ದರು, ಅಲ್ಲಿ ನೀರು ಪ್ರೋಕ್ಷಣೆ ಮಾಡಿದ್ರು. ಅಲ್ಲಿ ಈಗ ಒಂದು ಇದು ಮಾಡಿದ್ವಿ ನಾವು, ಕಲ್ಯಾಣಿ ಮಾಡಿದ್ವಿ. ಆಮೇಲೆ 30,000 ಗಿಡ ಬೆಟ್ಟದಲ್ಲಿ ಹಾಕಿದ್ವಿ. ಭಾಳ ಸಹಕಾರ ಕೊಟ್ರೇ ನಮ್ಗೆ ಅಲ್ಲಿ ಸುಮಾರು ಜನ ಕೆಲವರು ಗೋಮಾಳ ಇದು ಮಾಡ್ಕೊಳ್ಳೋಕ್ಕೆ ಎನ್ಕ್ರೋಚ್ ಮಾಡ್ಕೊಳ್ಳೋಕೆ ನೋಡಿದ್ರು, ಅವೆಲ್ಲ ಬಿಟ್ಟಿಲ್ಲ, ಮಾಡಿದ್ವಿ. ಅದು ಕೂಡ ನಾವು ರೋಟ್ರಿ ಇದರಿಂದ ಇದು ಈಗ ಟಾಟಾ ಅವರು ಇಲ್ಲಿ ಉತ್ತನೂರು ಮತ್ತು ಇದು ವಾಟರ್ ಶೆಡ್ಗೆ ಬಂದಿದ್ದಾರೆ. ನಿಮ್ಮ ಸಹಕಾರ, ನೀವು ಮಾಡಿರೋ ಸ್ಟ್ರಕ್ಚರ್ಸ್ಗೆಲ್ಲ ನೋಡಿ ಅವ್ರಿಗೆ ಸಂತೋಷ ಆಗಿದೆ. ನೀವೆಲ್ಲ ಸಹಕಾರ ಕೊಟ್ಟು ಇನ್ನೂ ಹೆಚ್ಚೆಚ್ಚಿಗೆ ಈ ಕಾಲುವೆಗಳಲ್ಲಿ, ಸ್ಟ್ರೀಮ್ಗಳಲ್ಲೆಲ್ಲ ಗಿಡಗಳು ಹಾಕ್ಕೊಳ್ಳೋದು, ನಿಮ್ಮ ಜಮೀನುಗಳಲ್ಲಿ ಗಿಡಗಳು, ಅವೆಲ್ಲ ಸ್ಕೀಮ್ ನೆಕ್ಸ್ಟು ಇದು ಮಾಡ್ತಾರೆ. ಇವಾಗ ನೀವೆಲ್ಲ ರೈತರು ಸಹಕಾರ ಕೊಟ್ಟು ಈ ನಾವು ಏನು ಸ್ಟ್ರಕ್ಚರ್ಸ್ ಮಾಡಿದ್ವಿ ಈ ಇದರಲ್ಲಿ, ಈ ಇಂಗು ಗುಂಡಿ ಆಗಿರ್ಬೋದು, ರೀಚಾರ್ಜ್ ವೆಲ್ಲು, ಇಂಜೆಕ್ಷನ್ ವೆಲ್ಲು, ಇವೆಲ್ಲ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದು. ನಮ್ಮದು ಎಲ್ಲ ಇದು ನಡೀತಾ ಇದೆ. ಇದೆಲ್ಲ ಇದ್ರ ಬಗ್ಗೆ ಅವೇರ್ನೆಸ್ ಪ್ರೋಗ್ರಾಮ್ಸ್ ತುಂಬ ಮಾಡಿದ್ದಾರೆ ಎಲ್ಲ ಹಳ್ಳಿನಲ್ಲೂ. ಅವ್ರದ್ದೇ ಎಲ್ಲ ಟಾಟಾ ಕಮ್ಯುನಿಕೇಷನ್ನಿಂದಾನೇ ಇದಾಗ್ತಾ ಇದೆ. ಅವರೆಲ್ಲ ಯಾರ್ಯಾರು ಇಲ್ಲಿ ಈ ಅವೇರ್ನೆಸ್ ಪ್ರೋಗ್ರಾಮ್ ಅಟೆಂಡ್ ಮಾಡಿದ್ದೀರೋ ನೀವೆಲ್ಲ ಒಂಥರ ವಾರಿಯರ್ಸ್ ಥರ, ಅಂದರೆ ನೀವೇ ನಿಮ್ಮ ಹಳ್ಳಿಗೆ ನೀವೇ ಲೀಡರ್ಸು, ಆ ಥರ ನೀವು ನೋಡ್ಕೋಬೇಕು, ಇದು ನಮ್ದಪ್ಪ ಅಂತ. ನಾಳೆ ದಿವಸ ಯಾರೋ ಕಲ್ಲು ತೊಗೊಂಡೋದ್ರು, ಇದು ತೊಗೊಂಡೋದ್ರು ಅಂದರೆ ನಾವು ಬಂದು ನೋಡೋಕ್ಕಾಗಲ್ಲ, ಅವ್ರು ಟಾಟಾ ಕಂಪ್ನಿಯವ್ರು ಅಲ್ಲಿಂದ ಬಂದು ನೋಡೋಕ್ಕಾಗಲ್ಲ. ಸೊ ಹಂಗಿಂದ ಅವ್ರೇನೋ ಇದು ಕೊಟ್ಟಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ, ಮಾಡಿಸಿ ಅಂತ IHV ಕಡೆಯಿಂದ ಮಾಡಿಸಿದ್ದಾರೆ. ಅದನ್ನು ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮ ರೈತರಿಗೆ, ನಿಮ್ಮ ಮೆಂಬರ್ಸ್ಗೆ, ನಿಮಗೆ ಸೇರಿದ್ದು. ಇನ್ನೂ ಹೆಚ್ಚೆಚ್ಚಿಗೆ ಅನುದಾನ ಬೇಕು ಅಂದರೆ ನೀವು ಆ ಸ್ಟ್ರಕ್ಚರ್ಸ್ ಏನು ಮಾಡಿದ್ದಾರೆ ಇಲ್ಲಿ ಅವರು, ಆ ಕಂಪ್ನಿಯವರು, ನಮ್ಮ ಇದರಿಂದ ಸಹಯೋಗದೊಂದಿಗೆ ನಿಮಗೆ ಕಾಪಾಡ್ಕೊಳ್ಳೋ ಜವಾಬ್ದಾರಿ ನಿಮ್ಮ ರೈತರದು, ನಿಮ್ಮ ಮೆಂಬರ್ಸ್ದು. ಪ್ರತಿಯೊಬ್ಬ
ಬೆನ್ನೆಲುಬು. ರೈತರು ಇಲ್ಲದೆ ಇದ್ರೆ ನಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಸೌಲಭ್ಯ ಇಲ್ಲ ಅಂತ ಹೇಳ್ತಕ್ಕಂಥ ಒಂದು ಸಂದರ್ಭ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಈ ಒಂದು ಹರಿತಕ್ಕಂಥ ಹೇಳಿದ್ರು ಸಾರು, ಬಹಳ ಚೆನ್ನಾಗಿ ಹೇಳಿದ್ರು. ಅಂದರೆ ಜೋರಾಗಿ ಹೋಗ್ತಕ್ಕಂಥ ಒಂದು ನೀರನ್ನ ನಿಲ್ಲಿಸ್ತಕ್ಕಂಥದ್ದು, ನಿಲ್ಲಿಸ್ತಕ್ಕಂಥ ನೀರನ್ನ ಹಾಗೆ ಇಂಗಿಸ್ತಕ್ಕಂಥದ್ದು, ಒಳಗಡೆನೆ ಇಂಗಿಸಿ ಅದನ್ನ ಮತ್ತೆ ವೃದ್ಧಿಸ್ತಕ್ಕಂಥ ಒಂದು ಸಂದರ್ಭವನ್ನು ಸಹ ಸಾರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಆದರೆ ಹರಿಯತಕ್ಕಂಥ ನೀರನ್ನು ತಡೆಗಟ್ಟತಕ್ಕಂಥದ್ದು ಹಿಂಸೋದು. ಅದೇ ರೀತಿಯಾಗಿ ಇವತ್ತಿನ ಒಂದು ಸಂದರ್ಭದಲ್ಲಿ ನಮ್ಮ Mulbagal ತಾಲೂಕಿನಲ್ಲಿ 2 ಪಂಚಾಯತಿಗಳಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ನಾನು 6 ತಿಂಗಳಿಂದಲೂ ಸಹ ನೋಡ್ತಾ ಇದ್ದೀನಿ. ಏನು ಫೀಡರ್ ಚಾನಲ್ಸ್ನಲ್ಲಿ ಅಂದರೆ ಪೋಷಕ ಕಾಲುವೆಗಳಲ್ಲಿ ಏನು ಇಲ್ಲುಗುಂಡಿಗಳನ್ನು ನಿರ್ಮಾಣ ಮಾಡಿ ಆ ನೀರನ್ನು ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಬೇಕು ಅಂತ ಹೇಳ್ತಕ್ಕಂಥ ದೂರ ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಸುಮಾರು ಕಡೆ ಫೀಡರ್ ಚಾನಲ್ಸ್ನಲ್ಲಿ ಮಾಡಿರ್ತಕ್ಕಂಥ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಉಪಯೋಗವಾಗಿದೆ.
I think IHV ಟೀಮಿಗೆ ತುಂಬ thank you, because ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಇನಿಷಿಯೇಟ್ ಮಾಡಿದ್ದಾರೆ. ಬಟ್ ಇನ್ನೂ 1 or 2 years ಆಗುತ್ತೆ ನೀವು ನೋಡೋಕ್ಕೆ. ಸರ್ ಹೇಳಿದಂಗೆ ಇವಾಗ ನೋಡಿದರೆ ನಿಮಗೆ ಏನು ಸುಮ್ಮನೆ ಹಳ್ಳ ಇದೆ, ಸುಮ್ಮನೆ ಸ್ಟೋನ್ಸ್ ಇದೆ ಅಂತ ಅನ್ಸ್ಬೋದು. ಬಟ್ ನೆಕ್ಸ್ಟ್ 2-3 ಇಯರ್ಸಲ್ಲಿ ನಿಮಗೆ ನೋಡ್ಬೋದು ಚೇಂಜಸ್, ವಿಷುವಲ್ ಚೇಂಜಸ್ ನಿಮಗೆ ಕಾಣಿಸುತ್ತೆ, ನೀರಿರುತ್ತೆ. ನಾವು 1 or 2 years ಆದಮೇಲೆ ಬಂದು ಚೆಕ್ ಮಾಡಿದರೆ ನಿಮಗೂ ನಿಮ್ಮ ಫೀಡ್ಬ್ಯಾಕ್ ನಮಗೆ ಬೇಕಿರುತ್ತೆ. ಅದ್ರ ಪ್ರಕಾರ ನಾವು ನೆಕ್ಸ್ಟು ಯಾವ ಕಡೆ ಮಾಡ್ಬೋದು, ಸರ್ ಹೇಳ್ದಂಗೆ ಎಷ್ಟು ಎಕ್ಸ್ಪ್ಯಾಂಡ್ ಮಾಡ್ಬೋದು, ಯಾವ ಥರ ನೋಡ್ಬೋದು ಅಂತೇಳಿ ನಮಗೊಂದು ಐಡಿಯಾ ಸಿಗುತ್ತೆ. ಬಟ್ ಇವರು IHV team ಅವರು ಈ ಥರ ಕಾರ್ಯಕ್ರಮ ಇಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಕಡೆನೂ ಮಾಡಿದ್ದಾರೆ. ಸೊ ಅವ್ರ ವಿಸಿಬಲ್ ಚೇಂಜಸ್ ಬೇರೆ ಬೇರೆ ಕಡೆ ನೋಡಿದ್ದಾರೆ. ಅದನ್ನ ನೋಡಿಬಿಟ್ಟೆ ನಾವು ಇಲ್ಲಿ ಸ್ಟಾರ್ಟ್ ಮಾಡೋಣ ಅಂತೇಳಿ ಅವ್ರ ಜೊತೆಗೆ ಪಾರ್ಟ್ನರ್ಶಿಪ್ ಮಾಡಿ ಸ್ಟಾರ್ಟ್ ಮಾಡಿದ್ದು. ಬಟ್ ಇನ್ನೂ ಒಂದು 1 or 2 ಇಯರ್ಸಲ್ಲಿ ನೀವು ಚೇಂಜಸ್ ನೋಡ್ತೀರಾ. ಬಟ್ ಇವಾಗ ಇನ್ ಲಾಸ್ಟ್ 6 ಮಂತ್ಸಲ್ಲಿ ನಿಮ್ಮ ಅಭಿಪ್ರಾಯ ಏನಿತ್ತು, ಅವರು ಇಂಟರ್ವೆನ್ಷನ್ಸ್ ಹೆಂಗಿತ್ತು, ಅವ್ರು ಯಾವ ಥರ ನಿಮ್ಮ ಜೊತೆಗೆ ಇಂಟ್ರಾಕ್ಷನ್ ಮಾಡಿದರು, ಯಾವ ಥರ ನಿಮಗೆ ಎಕ್ಸ್ಪ್ಲೇನ್ ಮಾಡಿದರು, ಅದ್ರ ಬಗ್ಗೆ ಒಂದು ಯಾರಾದ್ರು ಇಲ್ಲಿ ಬಂದಿರೋರು ಇಬ್ಬರು ಮೂರು ಜನ ಹೇಳಿದರೆ ಅದು ಚೆನ್ನಾಗಿರುತ್ತೆ ನಮಗೆ ಕೇಳೋಕ್ಕೆ. Thank you.
ಹಿರಿಯರಿಗೆ, ಮಹಿಳೆಯರಿಗೆ ನನ್ನ ನಮಸ್ಕಾರ. ಎಲ್ಲ ಮುಖ್ಯವಾಗಿ ಈ ಗ್ರಾಮಸ್ಥರಿಗೆ, ಮುಂದೆ ಕುಳಿತಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೆ ಮತ್ತು ಮನೆಯಲ್ಲಿರುವ ಗ್ರಾಮಸ್ಥರಿಗೂ ಕೂಡ ಒಂದು ಒಳ್ಳೆಯ ವಿಷಯ ಏನಂದರೆ, ಪರಿಸರ ಹಾನಿಯಾಗ್ತಾ ಇದೆ, ನೀರಿನ ಪರಿಸ್ಥಿತಿ ದಿನೇ ದಿನೇ ಕ್ಷೀಣಿಸ್ತಾ ಇದೆ, ರೈತರ ಬದುಕು ಕಷ್ಟಕರವಾಗ್ತಾ ಇದೆ ಭಾಳ. ಅದಕ್ಕೆ ಒಂದು ಪೂರಕವಾಗಿ ಒಂದು ಒಳ್ಳೆಯ ಉದ್ದೇಶ ಪರಿಸರನ, ಸಂಪೂರ್ಣ ಪರಿಸರನ ಅಭಿವೃದ್ಧಿ ಮಾಡಬೇಕಂತ. ಈ ಪರಿಸರ ಅಭಿವೃದ್ಧಿ ಆಗಬೇಕು ಅಂದರೆ ನೀರು ಮುಖ್ಯ. ನೀರು ಯಥೇಚ್ಛವಾಗಿದ್ದಾಗ ಹಸಿರು ತಾನಾಗೆ ಹೊರಹೊಮ್ಮುತ್ತೆ, ಮತ್ತು ಎಲ್ಲ ಬದುಕು ಆರೋಗ್ಯಕರವಾಗಿ ಮತ್ತು ಆನಂದಕರವಾಗಿರುತ್ತೆ ಅಂತ ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಪಾಲಾರ್ ನದಿಯ ಒಂದು ಭಾಗ ಇದು. ಪಾಲಾರ್ ನದಿಯ ಒಂದು ಕಿರು ಜಲಾನಯನ, ಉತ್ತನೂರು ಜಲಾನಯನ ಅಂತ ಹೇಳಿ ಅದನ್ನು ಮ್ಯಾಪಿಂಗ್ ಮಾಡಿರುತ್ತೆ. ಇದರಲ್ಲಿ ಎಲ್ಲೆಲ್ಲಿ ಹಳ್ಳಗಳಿದೆಯೋ, ಸಣ್ಣ ಸಣ್ಣ ಸ್ವಾಭಾವಿಕವಾದ ಹಳ್ಳಗಳು, ಈ ಹಳ್ಳಗಳು ನದಿಯ ನರಮಂಡಲ ಇದ್ದಾಗೆ. ನದಿ ಬದುಕಬೇಕು ಅಂದರೆ ಈ ನರಮಂಡಲದಲ್ಲಿ ನೀರು ರಕ್ತದಂತೆ ಹರಿದು ಯಥೇಚ್ಛತೆಯನ್ನು, ಹಸಿರನ್ನು ಹೊಮ್ಮಿಸ್ಬೇಕು, ಹವಾಗುಣವನ್ನು ಬದಲಾಯಿಸಬೇಕು, ಮತ್ತು ಕುಡಿಯೋದರಿಂದ ಹಿಡಿದು ಎಲ್ಲ ಬೇಡಿಕೆಗಳಿಗೆ ನೀರು ಯಾವಾಗಲೂ ಒದಗಬೇಕು. ಆ ಒಂದು ಅಂತಿಮ ಉದ್ದೇಶ ಇಟ್ಕೊಂಡು ಈ ಕೆಲಸ ಪ್ರಾರಂಭ ಮಾಡಿದೆ. ಉತ್ತನೂರು ಜಲಾನಯನದ ಪುನಶ್ಚೇತನ. ಪುನಶ್ಚೇತನ ಅಂದರೆ ನಾವು ಸುಮಾರು ಒಂದು 50 ವರ್ಷದ ಹಿಂದೆ ಇಲ್ಲಿ ಸಮೃದ್ಧಿ ಇತ್ತು. ಜನಕ್ಕೆ ಅಷ್ಟು ಯಾವಾಗಲೂ ಅಪರೂಪಕ್ಕೆ ಕ್ಷಾಮ ಬರ್ತಿತ್ತಾದರೂ ಬಾವಿಗಳಲ್ಲಿ ನೀರಿರ್ತಾಯಿತ್ತು, ಮತ್ತು ಅಷ್ಟು ಕ್ಷೋಭೆ ಆಗ್ತಾಯಿರಲಿಲ್ಲ. ಈಗ ಪ್ರತಿ ವರ್ಷವೂ ನಮಗೆ ಸಮಸ್ಯೆನೇ ಆಗ್ತಾಯಿದೆ. ಇದನ್ನು ಬಗೆಹರಿಸಲಿಕ್ಕೆ ಈಗ ಸಾಕಷ್ಟು ತಂತ್ರಜ್ಞಾನ ಬೆಳೆದಿದೆ, ಮತ್ತು ಸಾಕಷ್ಟು ಸ್ಕೀಮ್ಸ್ಗಳು ಕೂಡ ಇದೆ. ಸರ್ಕಾರದಲ್ಲಿ ಅನೇಕ ವಿಧವಾದ ಒಂದು ಯೋಜನೆಗಳಿವೆ. ಆದರೂ ಕೂಡ ಸಮಸ್ಯೆ ಬಗೆಹರಿದಿಲ್ಲ. ಅದಕ್ಕೆ ಮುಖ್ಯ ಕಾರಣ ಏನಂದರೆ, ನಾವು ಒಂದು ಕಮ್ಯುನಿಟಿ, ಇಲ್ಲಿ ಇರ್ತಕ್ಕಂಥ ಎಲ್ಲ ಜನಗಳ ಸಹಭಾಗಿತ್ವ ಜೊತೆಗೆ ಅವ್ರಿಗೇನು ಬೇಕು ಮತ್ತು ಅದನ್ನು ಹೇಗೆ ಮಾಡಬೇಕು ಅಂತ ಅವ್ರ ಒಟ್ಟಿಗೆ ಕೆಲಸ ಮಾಡೋದಕ್ಕೋಸ್ಕರ ಈ ಒಂದು ಜಲಾನಯನನ ಅಭಿವೃದ್ಧಿನ ತಗೊಂಡಿರ್ತಕ್ಕಂಥದ್ದು. ಇದಕ್ಕೆ ಸರ್ಕಾರದ ಯೋಜನೆಗಳಿದ್ದರೂ ಸಹ ಕೆಲವು ಸಂಸ್ಥೆಗಳು, ಉದಾಹರಣೆಗೆ ನಮ್ಮಲ್ಲಿ ಟಾಟಾ ಕಮ್ಯುನಿಕೇಷನ್ ಲಿಮಿಟೆಡ್ ಅವರ ಒಂದು ಉದ್ದೇಶ ಕೂಡ ಹವಾಗುಣ ಬದಲಾಯಿಸಬೇಕು ಮತ್ತು ಜನಗಳ ಒಂದು ಜೀವನವನ್ನು ಉತ್ತಮಗೊಳಿಸಬೇಕು, ಆರೋಗ್ಯ ತರಬೇಕು, ಸಮೃದ್ಧಿ ತರಬೇಕು ಅಂತ ಹೇಳಿ ಅವ್ರದ್ದು ಉದ್ದೇಶ ಇರೋದ್ರಿಂದ ಅವರು ನಮ್ಮ International Association of Human Values ಅನ್ನೋ ಒಂದು ಸಂಸ್ಥೆಯ ಜೊತೆಗೆ ಕೈ ಜೋಡಿಸಿ ಈ ಕೆಲಸ ಮಾಡಲಿಕ್ಕೆ ನಮ್ಮಲ್ಲಿ ತಜ್ಞರಿದ್ದಾರೆ. ಡಾಕ್ಟರ್ ಸೂರ್ಯನಾರಾಯಣ್ ಎಲ್ಲಿ
ಇಲ್ಲಿದ್ದಾರೆ ಸರ್.
ಸಾಕಷ್ಟು ತಜ್ಞರು, ಭೂವಿಜ್ಞಾನಿಗಳು ಮತ್ತು ನೀರಾ.